ಬಿಜಾಪುರ ಅಥವಾ ವಿಜಯಪುರ ಇದು ಉತ್ತರ ಕರ್ನಾಟಕದಲ್ಲಿರುವ ಒಂದು ಪುರಾತನ ನಗರ. ಈ ಪುರಾತನ ನಗರದಲ್ಲಿ ಅನೇಕ ಸುಂದರ ಸ್ಮಾರಕಗಳಿವೆ. ದಕ್ಷಿಣದ ತಾಜ್ ಮಹಲ್ ಎಂದೇ ಕರೆಯಲ್ಪಡುವ ಇಬ್ರಾಹಿಂ ರೋಜಾ ಇದರಲ್ಲಿ ಒಂದಾಗಿದೆ. ಮಧ್ಯ ಹಜಾರ, ಸುತ್ತಲೂ ಕಮಾನು, ಹೊರಗೋಡೆಯ ಮೇಲೆ ಕಲ್ಲಿನ ಕುರಾನದ ವಾಕ್ಯಗಳು ಇವುಗಳು ಇಬ್ರಾಹಿಂ ರೋಜಾದ ವಿಶೇಷತೆ. ಮುಂಜಾನೆಯ ವೇಳೆಗೆ ಇಲ್ಲಿಯ ಪ್ರಶಾಂತತೆ ಮತ್ತು ಹಕ್ಕಿಯ ಚಿಲಿಪಿಲಿ ನಿಮ್ಮ ಮನಸ್ಸಿಗೆ ಮುದ ನೀಡುತ್ತದೆ. ಇಬ್ರಾಹಿಂ ರೋಜಾದ ಹೊರಗೋಡೆಗಳಲ್ಲಿ ಬಹಮನಿ ಶೈಲಿಯ ಸುಂದರ ವಿನ್ಯಾಸಗಳನ್ನು, ಕೆತ್ತನೆಗಳನ್ನು ನೋಡಬಹುದು. ಗೋಲ್ ಗುಂಬಜ್ ವಿಶ್ವದ ಎರಡನೆಯ ದೊಡ್ಡ ಗುಮ್ಮಟ. ನಿಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಇಲ್ಲಿಯ ವಿಶೇಷ ಆಕರ್ಷಣೆ ಎಂದರೆ ಇದರೊಳಗೆ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿಸುತ್ತದೆ. ಇಲ್ಲಿಯ ವಿಸ್ಪರಿಂಗ್ ಗ್ಯಾಲರಿಯಲ್ಲಿ ಅತಿ ಸಣ್ಣ ಶಬ್ದವು ಮೂವತ್ತೇಳು ಮೀಟರ್ ದೂರದಲ್ಲಿ ಸ್ಪಷ್ಟವಾಗಿ ಕೇಳಬಹುದು. ಬಿಜಾಪುರದಲ್ಲಿ ಆದಿಲ್ ಶಾ ಕಟ್ಟಿಸಿದ ಮತ್ತೆರಡು ಪ್ರಸಿದ್ಧ ಸ್ಥಳಗಳೆಂದರೆ ಬಾರಾ ಕಮಾನ್ ಮತ್ತು ಉಪ್ಪಲಿ ಬ್ರೂಚ. ನೀವು ಬಿಜಾಪುರಕ್ಕೆ ಭೇಟಿ ನೀಡಿದಾಗ ಈ ಜಾಗಗಳನ್ನು ತಪ್ಪದೇ ವೀಕ್ಷಿಸಿ.